ಮೂವತ್ತನೇ ಪ್ರಶ್ನೆ, ಸಾರ್ವಜನಿಕ ಆಡಳಿತವು ವ್ಯಕ್ತಿಯ ಜನನದಿಂದ ಮರಣದವರೆಗೆ ಅಗತ್ಯವಾದ ಸೇವೆಗಳನ್ನು ಒದಗಿಸುತ್ತದೆ, ಸಮರ್ಥಿಸಿ ಅಂತ ಕೇಳಿದ್ದಾರೆ. ಇವಾಗ ಸಾರ್ವಜನಿಕ ಆಡಳಿತವು ಎಲ್ಲ ಸ್ತರಗಳಲ್ಲೂ ಬಹುಮುಖ್ಯವಾದ ಪಾತ್ರವನ್ನ ವಹಿಸುತ್ತೆ ಅಲ್ವಾ? ಸೊ ಈ ಆಡಳಿತ ವ್ಯವಸ್ಥೆಯು ವ್ಯಕ್ತಿಯು ಗರ್ಭದಲ್ಲಿರುವಾಗಿನಿಂದ ಹಿಡಿದು, ಅಂದ್ರೆ ಆಸ್ಪತ್ರೆ ವೆಚ್ಚಗಳು, ಸೇವೆಗಳನ್ನ ಒದಗಿಸುವಂತದ್ದಿರ್ಬೋದು. ಓಕೆ, ಸೊ ಪ್ರಸವ ಪೂರ್ವ ಆರೈಕೆಗಳನ್ನ ಒದಗಿಸುವಂತದ್ದಿರ್ಬೋದು. ಈ ರೀತಿಯಾಗಿ ಸಾರ್ವಜನಿಕ ಆಡಳಿತ ವ್ಯವಸ್ಥೆಯು ಗರ್ಭದಲ್ಲಿ ಇರುವಾಗಿನಿಂದ ಹಿಡಿದು ಆತನ ಮರಣದವರೆಗೂ ಅಗತ್ಯವಾದ ಸೇವೆಗಳನ್ನ ಒದಗಿಸುತ್ತದೆ. ಇಲ್ಲಿ ಸಾರ್ವಜನಿಕ ಆಡಳಿತ ಅಂತಂದ್ರೆ ಏನು ಮಕ್ಕಳೇ? ಬೇರೆ ಬೇರೆ ರೀತಿಯ ಸಾರ್ವಜನಿಕ ಸೇವೆಗಳನ್ನ ಒದಗಿಸುವುದು. ಒಂದು ಆಸ್ಪತ್ರೆ, ಒಂದು ಸರಿಯಾದ ಮೂಲ ಸೌಕರ್ಯಗಳು, ಶಿಕ್ಷಣ, ಓಕೆ, ಸೊ ಆತನ ವಸತಿ ನೀಡುವುದು, ಉದ್ಯೋಗಾವಕಾಶ ಎಲ್ಲ ಇದರಲ್ಲಿ ಬರುವಂಥದ್ದು. ಓಕೆ, ಸೊ ಅದಕ್ಕೋಸ್ಕರ ಈ ವ್ಯಕ್ತಿಯು ಗರ್ಭದಲ್ಲಿರುವಾಗಿನಿಂದನೇ ಆತನ ಮರಣದವರೆಗೆ ಅಗತ್ಯವಾದ ಎಲ್ಲ ಸೇವೆಗಳನ್ನ ಸಾರ್ವಜನಿಕ ಆಡಳಿತ ವ್ಯಕ್ತಿಗಳಿಗೆ ನೀಡ್ತಾ ಇದೆ. ಇಲ್ಲಿ ಶಾಂತಿ ಹಾಗೂ ಸುವ್ಯವಸ್ಥೆಯನ್ನು ಕಾಪಾಡಿ ಜನರ ಪ್ರಾಣ ಹಾಗೂ ಆಸ್ತಿಯ ರಕ್ಷಣೆ, ನ್ಯಾಯ ಒದಗಿಸುವುದು. ನೋಡಿ ಯಾವ ಯಾವ ರೀತಿಯ ಸೇವೆಗಳನ್ನ ನೀಡುತ್ತೆ. ನ್ಯಾಯವನ್ನ ಒದಗಿಸುವುದು, ಶಿಕ್ಷಣ ನೀಡುವುದು, ಉದ್ಯೋಗಾವಕಾಶ ಕಲ್ಪಿಸುವುದು, ಅವಶ್ಯಕ ವಸ್ತುಗಳನ್ನ ಪೂರೈಸುವುದು, ದೇಶ ರಕ್ಷಣೆ, ಆರ್ಥಿಕ ಸಮಾನತೆಯನ್ನು ಉಂಟು ಮಾಡುವುದು ಮುಂತಾದ ಹಲವು ರೀತಿಯ ಸೇವೆಗಳನ್ನ ಸಾರ್ವಜನಿಕ ಆಡಳಿತವು ವಹಿಸುತ್ತದೆ, ಒದಗಿಸುತ್ತದೆ. ಈ ರೀತಿಯಾಗಿ ವ್ಯಕ್ತಿಯ ಜನನದಿಂದ ಮರಣದವರೆಗೂ ಅಗತ್ಯವಾದ ಎಲ್ಲ ಸೇವೆಗಳನ್ನ ಸಾರ್ವಜನಿಕ ಆಡಳಿತ ಒದಗಿಸ್ತಾ ಇದೆ. ಆತನ ಆಸ್ತಿ ಪಾಸ್ತಿಯ ರಕ್ಷಣೆ ಇರ್ಬೋದು, ಪ್ರಾಣ ರಕ್ಷಣೆ ಇರ್ಬೋದು, ಆತನಿಗೆ ಸರಿಯಾದ ಶಿಕ್ಷಣ, ಉದ್ಯೋಗ, ಆರೋಗ್ಯ ಸೇವೆಗಳನ್ನ ಒದಗಿಸುವುದಿರ್ಬೋದು, ಅವಶ್ಯಕ ವಸ್ತುಗಳನ್ನ ಪೂರೈಸುವುದಿರ್ಬೋದು, ರಕ್ಷಣೆ, ದೇಶದ ರಕ್ಷಣೆ, ಆರ್ಥಿಕ ಸಮಾನತೆಯನ್ನು ನೀಡುವುದು, ಎಲ್ಲ ರೀತಿಯ ಅಗತ್ಯ ಸೌಲಭ್ಯಗಳನ್ನ ಈ ಸಾರ್ವಜನಿಕ ಆಡಳಿತವು ಜನರಿಗೆ ಒದಗಿಸ್ತಾ ಇದೆ.